ನಮಸ್ಕಾರ, 10ನೇ ತರಗತಿಯ ಪರೀಕ್ಷಾ ಸಿದ್ಧತೆ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. SSLC ಮುಖ್ಯ ಪರೀಕ್ಷೆಯಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಚಿತ್ರಗಳ ಮೇಲೆ ಪ್ರಶ್ನೆ ಇರುವಂತದ್ದು ಆಗಿದೆ. ಈ ಒಂದು ವಿಡಿಯೋದಲ್ಲಿ 29 ಪ್ರಮುಖವಾಗಿರುವಂತಹ ಚಿತ್ರಗಳನ್ನ ನೋಡ್ಕೊಂಡು ಬರೋಣ. ಪಠ್ಯಪುಸ್ತಕದಿಂದ ಆಯ್ಕೆ ಮಾಡಿಕೊಂಡಿರುವಂತಹ ಈ ಒಂದು 29 ಪ್ರಮುಖ ಚಿತ್ರಗಳು ಮತ್ತು ಅದರಲ್ಲಿ ಬರುವಂತಹ ಭಾಗಗಳನ್ನ ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅವುಗಳನ್ನು ಬಿಡಿಸಿರುವಂತಹ ಮಾದರಿ ಉತ್ತರಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸುವಂತದ್ದು. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಪರೀಕ್ಷೆಗೆ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮೊದಲನೇ ಚಿತ್ರವಾಗಿರುವಂತದ್ದು ನೀರಿನ ವಿದ್ಯುತ್ ವಿಭಜನೆ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ ಹೇಳಿದಾಗ ಈ ಒಂದು ವಿದ್ಯುತ್ ವಿಭಜನೆ ಚಿತ್ರವನ್ನ ಈ ರೀತಿಯಾಗಿ ಬರೆದುಕೊಳ್ಳಬೇಕಾಗಿರುವಂತದ್ದು. ನೆಕ್ಸ್ಟ್ ಇದರಲ್ಲಿರುವಂತಹ ಭಾಗಗಳು ಆಕ್ಸಿಜನ್ ಆಗಿರ್ಲಿ, ಪ್ರಣಾಳ ಆಗಿರ್ಲಿ, ಆನೋಡು, ಸ್ವಿಚ್ಚು, ಈ ರೀತಿಯಾಗಿರುವಂತಹ ಕ್ಯಾಥೋಡು, ರಬ್ಬರು, ನೀರು, ಹೈಡ್ರೋಜನು, ಈ ರೀತಿಯಾಗಿ ಈ ಒಂದು ಭಾಗಗಳನ್ನ ಗುರುತಿಸಬೇಕಾಗಿರುವಂತದ್ದಾಗಿದೆ. ಹೀಗೆ ಬರೆದು ಭಾಗಗಳನ್ನ ಸರಿಯಾದ ಯಾವ ಒಂದು ಭಾಗಗಳನ್ನು ಪರ್ಟಿಕ್ಯುಲರ್ ಆಗಿ ಕೇಳಿದರೆ ಅದೇ ಭಾಗಗಳನ್ನು ಗುರುತಿಸಬೇಕಾಗಿರುವಂತದ್ದು. ಎಲ್ಲ ಭಾಗಗಳನ್ನು ಗುರುತಿಸಿ ಅಂದಾಗ ಎಲ್ಲ ಭಾಗಗಳನ್ನು ಗುರುತಿಸುವುದಕ್ಕೂ ಸಹ ಇದು ಅನುಕೂಲವಾಗುವಂತದ್ದಾಗಿರ್ತದೆ. ಈ ಚಿತ್ರವನ್ನ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಒಂದು ವೇಳೆ ಪರೀಕ್ಷೆಯಲ್ಲಿ ಈ ಚಿತ್ರ ಬಂದಿದೆ ಆದಲ್ಲಿ ಬಿಡಿಸುವುದಕ್ಕೆ ಅನುಕೂಲವಾಗುವಂತಾಗಿದೆ. ಇನ್ನು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ಚಿತ್ರ ಬರೆಯಿರಿ ಅಂತ ಹೇಳಂದಾಗ ಈ ರೀತಿಯಾಗಿ ಈ ಒಂದು ಚಿತ್ರವನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿರುವಂತಹ ಒಂದು ಅಂಶಗಳನ್ನು ಗುರುತಿಸಿರುವಂತದನ್ನು ಸಹ ನೀವು ನೋಡ್ಕೊಳ್ಬಹುದು. ಇದನ್ನ ರಿವಿಷನ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬಂದಿದೆ ಆದಲ್ಲಿ ಬಿಡಿಸುವುದಕ್ಕೆ ಅನುಕೂಲವಾಗುವಂತದ್ದಾಗಿರ್ತದೆ. ಇನ್ನು ಲೋಹದ ಮೇಲೆ ಹಬೆಯ ವರ್ತನೆ ಚಿತ್ರ ಬರೆಯಿರಿ ಅಂತ ಅಂದಾಗ ಇಲ್ಲಿ ಲೋಹದ ಮೇಲೆ ಹಬೆಯ ವರ್ತನೆ ಚಿತ್ರ ಈ ರೀತಿಯಾಗಿ ಬಿಡಿಸಿಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಗುರುತಿಸಿರುವಂತಹ ಅಂಶಗಳನ್ನು ಸಹ ನೀವು ನೋಡಿಕೊಂಡು ನೆನಪಿಟ್ಟುಕೊಂಡು ಪರೀಕ್ಷೆಯಲ್ಲಿ ಬಂದಾಗ ಬಿಡಿಸುವುದಕ್ಕೆ ಅನುಕೂಲವಾಗುವಂತಾಗಿದೆ. ಇನ್ನು ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತಿರುವುದು ಈ ಚಿತ್ರವನ್ನು ಬರೆಯಿರಿ ಅಂತ ಹೇಳಂದಾಗ ಈ ರೀತಿಯಾಗಿ ಈ ಚಿತ್ರವನ್ನ ಇಲ್ಲಿ ಬೀಕರು, ಮೂಳೆ, ಸಾರರಿಕ್ತ, HCl ದ್ರಾವಣ, ರಬ್ಬರ್ ಕಾರ್ಕು ಈ ರೀತಿಯಾಗಿರುವಂತಹ ಗುರುತಿಸಬೇಕಾಗಿರುವಂತದ್ದು ಭಾಗಗಳನ್ನ ಗುರುತಿಸಿ ಈ ಚಿತ್ರವನ್ನ ಕಂಪ್ಲೀಟ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುತ್ತಿರುವುದು ಈ ಒಂದು ಚಿತ್ರಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಿದೆ ಆದಲ್ಲಿ ಚಿತ್ರವನ್ನ ಬಿಡಿಸಿ ಈ ಒಂದು ಅಂಶಗಳನ್ನು ಗುರುತಿಸಬೇಕಾಗಿರುವಂತದ್ದು. ನೆಕ್ಸ್ಟ್ ಚಿತ್ರ ಇರುವಂತದ್ದು ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರದ ಚಿತ್ರ ಬರೆಯಿರಿ ಅಂತ ಹೇಳಿದಾಗ ಈ ರೀತಿಯಾಗಿ ಈ ಒಂದು ಚಿತ್ರವನ್ನು ಬರೆದು ಪತ್ರರಂಧ್ರ, ಕ್ಲೋರೋಪ್ಲಾಸ್ಟು, ಕಾವಲು ಜೀವಕೋಶಗಳು ಹೀಗೆ ಗುರುತಿಸಬೇಕಾಗಿರುವಂತದ್ದು. ಇನ್ನು ಮಾನವನ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಿಸಿದಂತೆ ಚಿತ್ರ ಬರೆಯಿರಿ ಅಂದಾಗ ಜೀರ್ಣಾಂಗ ವ್ಯೂಹದ ಚಿತ್ರ ಬರೆದು ಈ ಒಂದು ಅಂಶಗಳನ್ನು ಇಲ್ಲಿ ಗುರುತಿಸಬಹುದಾಗಿರುವಂತದ್ದು. ನೆಕ್ಸ್ಟ್ ಇರುವಂತದ್ದು ಮನುಷ್ಯನ ಹೃದಯದ ಛೇದ ನೋಟ ಚಿತ್ರವನ್ನ ಬರೆಯಿರಿ ಅಂತ ಅಂದಾಗ ಈ ರೀತಿಯಾಗಿ ಛೇದ ನೋಟ ಹೃದಯಕ್ಕೆ ಸಂಬಂಧಿಸಿದಂತೆ ಬರೀಬೇಕಾಗಿರುವಂಥದ್ದು. ಇನ್ನು ಮನುಷ್ಯನ ವಿಸರ್ಜನಾಂಗ ವ್ಯೂಹದ ಚಿತ್ರ ಬರೆಯಿರಿ ಅಂತ ಅಂದಾಗ ಈ ಒಂದು ವಿಸರ್ಜನಾಂಗ ವ್ಯೂಹದ ಚಿತ್ರವನ್ನ ಈ ರೀತಿಯಾಗಿ ಬರೆದುಕೊಳ್ಬೇಕಾಗಿರುವಂಥದ್ದು. ಇನ್ನು ನೆಫ್ರಾನ್ನ ರಚನೆ ಚಿತ್ರ ಬರೆಯಿರಿ ಅಂತ ಹೇಳಿದಾಗ ನೆಫ್ರಾನ್ನ ರಚನೆ ಚಿತ್ರ ಈ ರೀತಿಯಾಗಿ ಬರೆದು ಭಾಗಗಳನ್ನು ಗುರುತಿಸಬೇಕಾಗಿರುವಂಥದ್ದು. ಇನ್ನು ಈ ಚಿತ್ರದ ಮೇಲೆ ಪ್ರಶ್ನೆ ಕೇಳಿದೆ ಆದಲ್ಲಿ ಕೋಶಕೇಂದ್ರ, ಕೋಶಕಾಯ, ಡೆಂಡ್ರೈಟ್, ಆಕ್ಸಾನ್, ನರತುದಿ ಚಿತ್ರವನ್ನು ಬರೆಯಬೇಕಾಗಿರುವಂಥದ್ದು. ಮಾನವನ ಮೆದುಳಿನ ಚಿತ್ರ ಬರೆಯಿರಿ ಅಂದಾಗ ಈ ಒಂದು ಚಿತ್ರವನ್ನು ಬರೆದು ಮಹಾಮಸ್ತಿಷ್ಕ, ಮಧ್ಯ ಮೆದುಳು, ಮಿದುಳು ಬಳ್ಳಿ ಈ ರೀತಿಯಾಗಿರುವಂತಹ ಒಂದು ಅಂಶಗಳನ್ನು ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು. ಇನ್ನು ಈ ಒಂದು ಚಿತ್ರಕ್ಕೆ ಸಂಬಂಧಿಸಿದಂತೆ ಇದನ್ನ ಗುರುತಿಸಬೇಕಾಗಿರುವಂಥ ಓಮ್ನ ನಿಯಮವನ್ನು ಅಭ್ಯಸಿಸಲು ವಿದ್ಯುತ್ ಮಂಡಲದ ಚಿತ್ರ ಬರೆಯಿರಿ ಅಂದಾಗ, ಇನ್ನು ಸರಣಿ ಕ್ರಮದಲ್ಲಿರುವ ರೋಧಕಗಳ ಚಿತ್ರವನ್ನು ಬರೆಯಿರಿ ಅಂದಾಗ ಸಮಾಂತರವಾಗಿರುವ ರೋಧಕಗಳ ಚಿತ್ರ, ಇನ್ನು ಬದಲಿಸಬಹುದಾದ ರೋಧ, ಇನ್ನು ವಿದ್ಯುತ್ ಮೋಟಾರ್ನ ಚಿತ್ರವನ್ನು ಬರೆಯಿರಿ ಅಂದಾಗ ವಿದ್ಯುತ್ ಜನಕದ ರೇಖಾತ್ ನಿರೂಪಣೆ ಮಾಡ್ರಿ ಅಂತ ಹೇಳಿ ಕೇಳಿದಾಗ, ಇದು ಆದ ನಂತರ ಶಲಾಕರದ ಮೇಲೆ ಪರಾಗದ ತೊಳೆಯುವಿಕೆ ಚಿತ್ರ ಬರೆಯಿರಿ ಅಂತ ಹೇಳಂದಾಗ, ಒಂದು ಹೂವಿನ ನೀಳ ಛೇದದ ಭಾಗ ಬರೆಯಿರಿ ಅಂತ ಹೇಳಂದಾಗ, ನೆಕ್ಸ್ಟ್ ವಸ್ತುವಿನ ವಿಭಿನ್ನ ಸ್ಥಾನಗಳಲ್ಲಿ ನಿಮ್ನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬದ ಸ್ವಭಾವ, ಸ್ಥಾನ ಮತ್ತು ಗಾತ್ರದ ಚಿತ್ರಕ್ಕೆ ಸಂಬಂಧಿಸಿದಂತೆ ಕೇಳಿದಾಗ, ನಿಮ್ನ ದರ್ಪಣದಿಂದ ಉಂಟಾದ ಪ್ರತಿಬಿಂಬಗಳ ರೇಖಾಚಿತ್ರಗಳು ಬರೆಯಿರಿ ಅಂದಾಗ ಈ ರೀತಿಯಾಗಿರುವಂಥದ್ದು. ಇನ್ನು ವಸ್ತುವಿನ ವಿಭಿನ್ನ ಸ್ಥಾನಗಳಲ್ಲಿ ಪೀನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬದ ಸ್ವಭಾವ, ಸ್ಥಾನ ಮತ್ತು ಗಾತ್ರಕ್ಕೆ ಸಂಬಂಧಿಸಿದಂತೆ ಬರೆಯಿರಿ ಅಂದಾಗ, ಸಮೀಪ ದೃಷ್ಟಿ ಕಣ್ಣು ಮತ್ತು ಸಮೀಪ ದೃಷ್ಟಿ ನಿಮ್ನ ಮಸೂರದಿಂದ ಪರಿಹಾರಕ್ಕೆ ಸಂಬಂಧಿಸಿದಂತೆ ಚಿತ್ರ ಇರುವಂತದ್ದಾಗಿದೆ. ಇಲ್ಲಿ ದೂರದೃಷ್ಟಿ ಕಣ್ಣು ಮತ್ತು ದೂರದೃಷ್ಟಿ ಪೀನ ಮಸೂರದ ಪರಿಹಾರಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ಇರುವಂತದ್ದು. ಜೈವಿಕ ಅನಿಲ ಸ್ಥಾವರದ ಸಾಂಕೇತಿಕ ಚಿತ್ರ ಇರುವಂತದ್ದಾಗಿದೆ. ಈ ರೀತಿಯಾಗಿ ಇಲ್ಲಿ ನಾವು ಪ್ರಮುಖವಾಗಿರುವಂತಹ ಚಿತ್ರಗಳನ್ನು ನೋಡ್ಕೊಂಡು ಬಂದಿರುವಂತದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. SSLC ಪರೀಕ್ಷೆಯಲ್ಲಿ ಒಳ್ಳೆ ರೀತಿಯಲ್ಲಿ ಬರೆದು ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ನಿಮಗೆ ಶುಭವಾಗಲಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.